ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡೋ ಪ್ರಯತ್ನವನ್ನ ಮಾಡಿ. ಈ ವಿಡಿಯೋದಲ್ಲಿ ನಿಮಗೆ ಸಾಮಾಜಿಕ ಪರವಾಗಿರ್ತಕ್ಕಂತಹ ಅರಿವನ್ನ ಮೂಡಿಸ್ತಕ್ಕಂತಹ ಒಂದು ವಿಚಾರವನ್ನ ನಿಮ್ಗೆ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾರು ಸಹ ಮೋಸ ಹೋಗ್ದಿರ ಇರ್ತಾರೆ. ಮುಖ್ಯವಾಗಿ ಈ ವಿಡಿಯೋವನ್ನ ತುಂಬಾ ಜನಕ್ಕೆ ಶೇರ್ ಮಾಡೋ ಪ್ರಯತ್ನವನ್ನ ಮಾಡಿ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮಾಧ್ಯಮವಾಗಿ, ಒಟ್ಟಾರೆ ಹೇಳ್ಬೇಕಂತಂದ್ರೆ ಸೋಷಲ್ ಮೀಡಿಯಾ ಮಾಧ್ಯಮವಾಗಿ ವಿಪರೀತವಾಗಿ Fake Promotions ಜಾಸ್ತಿ ಆಗೋಗಿದೆ. ಇಷ್ಟಕ್ಕೂ ಯಾರು Fake Promotions ಮಾಡ್ತಾ ಇರೋದು? ನಾನು ಮೊನ್ನೆ ಮೊನ್ನೆ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಈ ರೀತಿ Fake Promotions ಅನ್ನ ಮಾಡ್ತಾ ಇದ್ದಾರೆ, ದಯವಿಟ್ಟು ಎಚ್ಚರವಾಗಿರಿ ಅಂತ ಹೇಳಿ ಒಂದು ವಿಡಿಯೋವನ್ನ ಹಾಕಿದ್ದೆ. ಆ ವಿಡಿಯೋವನ್ನ ತುಂಬಾ ಜನ ನೋಡಿದ್ದಾರೆ. ಸರಿ, ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮ್ಗೆ ಅದರ ವಿವರಣೆಯನ್ನ ಹೇಳ್ತೀನಿ. ಯಾರು Fake Promotions ಅನ್ನ ಮಾಡ್ತಾ ಇದ್ದಾರೆ? ಒಬ್ಬ ಯೂಟ್ಯೂಬ್ ಚಾನೆಲ್ ಅವರು ಅಮ್ಮ ಮತ್ತೆ ಮಕ್ಕಳು, ಇಬ್ಬರು ಮಗಳು, ಇಬ್ಬರು ಮಕ್ಕಳು, ಆ ಅಮ್ಮಗೆ ಇಬ್ಬರು ಮಕ್ಕಳು ಅಂತ ಅರ್ಥ ಅರ್ಥ ಆಗ್ತಾ ಇದೆಯಾ? ಆ ಅಮ್ಮಗೆ ಒಂದು ಯೂಟ್ಯೂಬ್ ಚಾನಲ್ಲು, ಒಬ್ಬೊಬ್ಬರಿಗೆ ಆ ಇಬ್ಬರು ಮಕ್ಕಳಿಗೆ ಒಬ್ಬೊಬ್ರಿಗೆ ಒಬ್ಬ ಒಂದೊಂದು ಯೂಟ್ಯೂಬ್ ಚಾನಲ್. ಆ ಅಮ್ಮ ಚಾನಲ್ ಅವ್ರಿಗೆ ಆ, ಏನು ಐವತ್ತು ವರ್ಷ ಮೇಲ್ಪಟ್ಟಾಗಿದೆ. ಇಬ್ಬರ ಮಕ್ಕಳು ಯೂಟ್ಯೂಬ್ ಚಾನಲ್ ಪರವಾಗಿಲ್ಲ ನಡೀತಾ ಇದೆ. ಈ ಅಮ್ಮ ಚಾನಲ್ ಅವ್ರಿಗೆ ವಿಪರೀತವಾಗಿ ಫಾಲೋವರ್ಸ್ ಇದ್ದಾರೆ, ಹಾಗೆ ವ್ಯೂಸ್ ಬರ್ತಾ ಇರತ್ತೆ, ಪರವಾಗಿಲ್ಲ. ಈ ಅಮ್ಮ ಚಾನಲ್ ಅವರು ಯಾವಾಗ ಯೂಟ್ಯೂಬ್ ಚಾನಲ್ ಅನ್ನು ಸ್ಟಾರ್ಟ್ ಮಾಡಿದ್ರು ಆವಾಗ ಇವರು ಏನಂತ ವಿಪರೀತವಾಗಿ ಪೂಜೆಗಳನ್ನ ತೋರಿಸಿ ದೇವರ ಪ್ರಸಾದಗಳನ್ನ ಹೇಗ್ ಮಾಡೋದು ಅದು ಇದು ಅಂತ ಹೇಳಿ ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಹೊಸದಲ್ಲಿ ಇವೆಲ್ಲ ಹೇಳಿದ್ರು. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಹೊಸದಲ್ಲಿ ಇವೆಲ್ಲ ಹೇಳಿದ ಮೇಲೆ ವಿಪರೀತವಾಗಿ ಮಹಿಳೆಯರು ಹಾಗೆ ಪುರುಷರು ಆಕರ್ಷಣೆ ಆಗಿ ಆ ಯೂಟ್ಯೂಬ್ ಚಾನಲ್ ಅನ್ನ ಫಾಲೋ ಮಾಡಿದ್ರು. ದೊಡ್ಡವರು ಅಲ್ವಾ, ಇವ್ರು ಹೇಳಿರೋದು ಕರೆಕ್ಟ್ ಆಗಿರುತ್ತೆ, ಇವ್ರು ಹೇಳಿರೋ ಪೂಜೆಗಳು ಅಥವಾ ಇವ್ರು ಹೇಳಿರೋ ರೆಮಿಡೀಸು ಎಲ್ಲ ಕರೆಕ್ಟ್ ಆಗಿ ಇರಬಹುದು ಅಂತ ಹೇಳಿ ತುಂಬಾ ಜನ ಫಾಲೋ ಆಗಿ ವ್ಯೂಸ್ ಚೆನ್ನಾಗಿ ಬರ್ತಾ ಇತ್ತು. ಯಾವಾಗ ವ್ಯೂಸ್ ಚೆನ್ನಾಗಿ ಬಂತು, ಯಾವಾಗ ಸಬ್ಸ್ಕ್ರೈಬರ್ಸ್ ಫಾಲೋವರ್ಸ್ ಜಾಸ್ತಿ ಆದ್ರು ಇವ್ರ ಚಾನಲ್ ಅಲ್ಲಿ, ಇವ್ರಿಗೆ ಆವಾಗಿಂದ ವಿಪರೀತವಾಗಿ ಪ್ರತಿ ದಿನ Promotions, promotions, promotions. ಸರಿ, ಅವ್ರ ಪ್ರಮೋಷನ್ಸ್ ಅವ್ರು ಎಲ್ಲಾದ್ರೂ ಮಾಡ್ಕೊಳ್ಳಿ, ನಿಮ್ಗೆ ಯಾಕೆ, ನಿಮ್ ಕೆಲಸ ನೀವು ನೋಡ್ಕೊಳ್ಳಿ ಅಂತ ತುಂಬಾ ಜನ ಹೇಳ್ತಾರೆ. ಧರ್ಮದ ಮುಸುಗಲ್ಲಿ ನಾವು ಪೂಜೆಗಳನ್ನ ತೋರಿಸ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳಿ ಸ್ಟಾ ಚಾನೆಲ್ ಅನ್ನು ಸ್ಟಾರ್ಟ್ ಮಾಡಿ ವಿಪರೀತವಾಗಿ ಪ್ರಮೋಷನ್ಸ್ ಅನ್ನ ಮಾಡಿ ಜನರನ್ನ ಮೋಸ ಮಾಡ್ತಾ ಇದ್ರೆ ಖಂಡಿತ ಕೇಳ್ಬೇಕಾ ಬೇಡವಾ? ಈ ಮೋಸ ಮಾಡೋದು ಹೇಗೆ? ಪ್ರತಿ ದಿನ ಇನ್ನ ಸೀರೆಗಳು, ಈ ಸೀರೆ ತಗೊಂಡಿದ್ದೀವಿ ನೋಡಿ, ಆ ಸೀರೆ ತಗೊಂಡಿದ್ದೀವಿ ನೋಡಿ, ನೀವು ಸೀರೆ ತಗೋಬೇಕಾ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಡ್ತೀನಿ, ಇಲ್ಲ ಅಂದ್ರೆ ಇಂತಹ ಶಾಪ್ ನಂಬರ್, ಅಡ್ರೆಸ್ಸು ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ಅಂತೇಳಿ ನಂಬರ್ ಕೊಟ್ಬಿಡೋದು. ಆ ವಿಪರೀತವಾಗಿ ಸೀರೆಗಳು, ಮತ್ತೆ ಏನು ಈ ಬಂಗಾರ ಗಿಲ್ಟಿ ಈ ಬರುತ್ತೆ ನೋಡಿ, ಗಿಲ್ಟಿ ಓಲೆಗಳು ಇವೆಲ್ಲ ಬ ತೋರ್ಸೋದು ವಿಪರೀತವಾಗಿ. ನೀವು ಗಿಲ್ಟಿ ತುಂಬಾ ಚೆನ್ನಾಗಿರುತ್ತೆ, ಸೇಮ್ ಬಂಗಾರದ ಮಾಡಲ್ಲೇ ಈ ಗಿಲ್ಟಿ ಓಲೆಗಳು, ಗಿಲ್ಟಿ ಇದೇನೋ ಹಾರಗಳು ಎಲ್ಲ ತಗೊಳ್ಳಿ ಅಂತೇಳಿ ವಿಪರೀತವಾಗಿ ನಂಬರ್ ಕೊಡ್ತೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ತಗೊಳ್ಳಿ ಅಂತ ಹೇಳಿ ಆ ಇವೆಲ್ಲ ಹೇಳಿಬಿಟ್ಟು ವಿಪರೀತವಾಗಿ ಪ್ರಮೋಷನ್ಸ್ ಮಾಡಿ ಅದಕ್ಕೆ ಮಹಿಳೆಯರ ಆಕರ್ಷಣೆಯಾಗಿ ಒಬ್ಬ ಮ ಇಬ್ಬ ಇದರಲ್ಲಿ ಇಬ್ಬರು ಮಹಿಳೆಯರು ಮೋಸ ಹೋಗಿದ್ದಾರೆ. ಇಬ್ಬರನ್ನ ತುಂಬಾ ಜನ ಹೋಗಿದ್ದಾರೆ, ಆದ್ರೆ ಇಬ್ಬರದ್ ಮಾತ್ರ ಹೊರಗಡೆ ಬಂದಿದೆ. ಆ ಇಬ್ಬರಲ್ಲಿ ಒಬ್ಬರ ವಿಚಾರ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ, ಇನ್ನೊಬ್ಬರ ವಿಚಾರ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಸವಿವರವಾಗಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ನಾನು ಒಬ್ಬರ ವಿಚಾರ ಏನಾಗಿದೆ ಅಂತ, ಅವ್ರು ಏನ್ ಮಾಡ್ಕೊಂಡಿದ್ದಾರೆ, ಹೇಗ್ ಮೋಸ ಹೋದ್ರು ಅಂತ ನಾನು ನಿಮ್ಗೆ ಹೇಳ್ತೀನಿ. ಈ ಒಬ್ಬ ಇದ್ರಲ್ಲಿ ಮೋಸ ಹೋಗಿದ್ದ ಒಬ್ಬ ಮಹಿಳೆ ಏನ್ ಮಾಡಿದ್ದಾಳೆ, ಈ ಚಾನಲ್ ಫಾಲೋ ಮಾಡ, ಈ ಅಮ್ಮ ಚಾನಲ್ ಅನ್ನ ಫಾಲೋ ಮಾಡವ್ರೆ. ಚಾನಲ್ ಅನ್ನ ಫಾಲೋ ಮಾಡಿ ಇವರು ಏನು ಗಿಲ್ಟಿ ಓಲೆಗಳು, ಗಿಲ್ಟಿ ಇದನ್ನ ಉಮಾ ಗೋಲ್ಡು, ಈ ಗಿಲ್ಟಿ ಗೋಲ್ಡ್ಸ್ ಅನ್ನ ಪ್ರಚಾರ ಮಾಡಿದ್ರು. ಇದನ್ನೆಲ್ಲ ನಂಬಿಬಿಟ್ಟು ಈ ಮಹಿಳೆ ತನ್ನತ್ರ ಇರುವಂತಹ ಎಲ್ಲಾ ಬಂಗಾರದ ಒಂದು ಓಲೆಗಳು, ಎಲ್ಲಾ ಬಂಗಾರದ ಸಂಬಂಧ ಪಟ್ಟಿರೋದು ಎಲ್ಲ ತಗೊಂಡೋಗಿ ಬಂಗಾರದ ಅಂಗಡಿಯಲ್ಲಿ ಗಿರವಿ ಇಟ್ಬಿಟ್ಟು, ಅಡ ಇಟ್ಬಿಟ್ಟು, ಆ ಬಂಗಾರಕ್ಕೆ ಬಂದಿರೋ ದುಡ್ಡನ್ನೆಲ್ಲ ತಗೊಂಡೋಗಿ ಗಿಲ್ಟಿ ಓಲೆಗಳು, ಗಿಲ್ಟಿ ಗೋಲ್ಡ್ ಅನ್ನ ತಗೊಂಡ್ ಬಂದ್ಬಿಟ್ಟು ಬಂಗಾರ ಬಂಗಾರಕ್ಕೆ ಬದಲಾಗಿ ಗಿಲ್ಟಿ ಇವೆಲ್ಲ ತಗೊಂಡ್ ಬಂದು ಇಟ್ಕೊಂಡಿದ್ದಾರೆ. ಅಂದ್ರೆ ಓಲೆಗಳಿಂದ ಹಿಡಿದು, ಆ ಕಾಲ್ ಚೈನಿಂದ ಹಿಡಿದು ಪ್ರತಿಯೊಂದು ಎಲ್ಲ ಗಿಲ್ಟಿವೆ. ಏನು ಅದು ಏನು ಬಂಗಾರದನ್ನ ತಗೊಂಡೋಗಿ ಗಿರವಿ ಇಟ್ಬಿಟ್ಟು, ಅಂಗಡಿಯಲ್ಲಿ ಗಿರವಿ ಇಟ್ಬಿಟ್ಟು ತಗೊಂಡ್ ಬಂದು ಗಿಲ್ಟಿ ತಗೊಂಡ್ ಬಂದು ಹಾಕೊಂಡಿದ್ದಾರೆ. ಉಮಾ ಗೋಲ್ಡ್, ರೋಲ್ಡ್ ಗೋಲ್ಡ್ ಎಲ್ಲ ಎಲ್ಲವೇ ಏನೋ ಬಂಗಾರದೆಲ್ಲ ಮಾರ್ಬಿಟ್ಟು, ಸಾರಿ ಗಿರವಿ ಇಟ್ಬಿಟ್ಟು ತಗೊಂಡ್ ಬಂದು ಇಟ್ಕೊಂಡಿದ್ದಾರೆ.
ಮತ್ತೆ ಅವ್ರ ಗಂಡನ್ ಇವಾಗ ಈ ಫಂಕ್ಷನ್ಸ್ ಎಲ್ಲ ಹಾಕ್ ಹಾಕಿದ್ರೆ ಆ ಹಾಕೊಂಡು ಹೋಗ್ತಾರಲ್ವಾ ಮಹಿಳೆಯರು, ಸಾಧಾರಣವಾಗಿ ಈ ಬಂಗಾರವೆಲ್ಲ ಹಾಕೊಂಡು ಹೋಗ್ತಾರೆ. ಒಂದಿನ ಇವ್ರು ಫಂಕ್ಷನ್ಸ್ ಹೋಗ್ಬೇಕಾದ್ರೆ ಆ ಈ ಗಿಲ್ಟಿ ಏನೋ ಇವನ್ನ ಹಾಕೊಂಡು ಹೋಗಿದ್ರಂತೆ. ಅವ್ರ ಗಂಡ ಹೋಗ್ತಾ ಇರ್ಬೇಕಾದ್ರೆ ಅವ್ರ ಗಂಡ ಕೇಳಿ ನೋಡ್ಬಿಟ್ಟು, ಏನಿದು ಬಂಗಾರದಿದೆಯಲ್ವಾ, ಇದ್ಯಾಕೆ ಹಾಕೊಂಡಿದ್ಯಾ ಅಂತ ಕೇಳಿದ್ರೆ, ಅವಾಗ ನಾನು ಈ ತರ ಎಲ್ಲ ಗಿರಿವಿ ಇಟ್ಬಿಟ್ಟಿದೀನಿ ಅಂಗಡಿಯಲ್ಲಿ ಎಲ್ಲ, ಅದಕ್ಕೆ ಬದಲಾಗಿ ಎಲ್ಲ ಏನೋ ಇವೆ ಗಿಲ್ಟಿ ತಗೊಂಡಿದ್ದೀವಿ, ಬಂಗಾರ ಎಲ್ಲ ಆ ಅಡ ಇಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ಇವಾಗ ಪರಿಸ್ಥಿತಿ ಯೋಚನೆ ಮಾಡಿ ಏನಾಗಿರಬಹುದು ಮನೆಯಲ್ಲಿ, ಏನಾಗಿರುತ್ತೆ? ವಿಪರೀತವಾಗಿ ಗಲಾಟೆ. ಗಂಡ ಚೆನ್ನಾಗಿ ಗೊತ್ತಲ್ವಾ ಏನಾಗಿರುತ್ತೆ ಮನೆಯಲ್ಲಿ ಅಂತ ಊಹಿಸ್ ಊಹೆ ಮಾಡ್ಕೊಳ್ಳಿ. ಇವಾಗ ಈ ಹುಡುಗಿ ಆ ಅಮ್ಮ ಚಾನೆಲ್, ಈ ಮಹಿಳೆ ಆ ಅಮ್ಮ ಚಾನೆಲ್ ಅವ್ರನ್ನ ಹೋಗಿ ನಾನು ಈ ತರ ಎಲ್ಲ ತಗೊಂಡಿದ್ದಕ್ಕೆ ನಾ ಏನು ನಮ್ ಗಂಡ ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಮ್ಮ ಚಾನೆಲ್ ಅಲ್ಲಿ ಹೋಗಿ ಕೇಳಿದ್ರೆ, ಕಾಮೆಂಟ್ ಮಾಡಿದ್ರೆ ಅದಕ್ಕೆ ಉತ್ತರ ಇಲ್ಲ, ಅದಕ್ಕೆ ರಿಪ್ಲೈ ಇಲ್ಲ. ಅದ್ರ ಬದಲಾಗಿ ಆ ಕಾಮೆಂಟ್ಸ್ ಅನ್ನ ಹೈಡ್ ಮಾಡ್ಬಿಟ್ಟಿದ್ದಾರೆ, ಆ ಕಮೆಂಟ್ಸ್ ಅನ್ನ ತೆಗೆದಾಕಿದ್ದಾರೆ. ಕೇಳ್ದಿರಾ ಬಾಯಿ ಮುಚ್ಚಿಬಿಟ್ಟಿರೋದು. ಯಾಕಂದ್ರೆ ಇವಾಗ ಕಾಮೆಂಟ್ಸ್ ಪಬ್ಲಿಕ್ ಅಲ್ಲಿ ಇಟ್ರೆ ಎಲ್ಲಾರು ನೋಡ್ತಾರೆ ಅಲ್ವಾ? ಅವಾಗ ಹೇಗ್ ಪ್ರಮೋಷನ್ಸ್ ಆಗುತ್ತೆ, ಜನ ಎಲ್ಲ ಈ ತರ ಈ ಕಾಮೆಂಟ್ಸ್ ನೋಡ್ಬಿಟ್ರೆ ಮತ್ತೆ ಇವ್ರು ಎಲ್ಲಿ ನಂಬ್ದಿರ ಆಗೋಗ್ತಾರೋ, ಚಾನಲ್ ಅನ್ಫಾಲೋ ಮಾಡ್ಕೊಂಡು ಹೊರಟೋಗ್ತಾರ ಅಂತ ಹೇಳಿ ಕಾಮೆಂಟ್ಸ್ ಅನ್ನೆಲ್ಲ ಹೈಡ್ ಮಾಡ್ಬಿಟ್ಟು ತೆಗೆದಾಕ್ಬಿಟ್ಟು ಗಪ್ಚಪ್ ಅಂತ ಸುಮ್ನೆ ಆಗೋಗಿದ್ದಾರೆ. ಇವಾಗ ಮೋಸ ಹೋಗಿರೋದು ಯಾರು ಯೋಚನೆ ಮಾಡಿ. ಮೋಸ ಹೋಗಿರೋದು ಯಾರು? ಯಾರಾದ್ರೂ ಬುದ್ಧಿ ಇಲ್ದೇ ಇರೋರು, ಅವ್ರು ಏನು ಹೇಳೋರು ಪ್ರಮೋಟ್ ಮಾಡ್ತಾ ಇರಿ. ಇವಾಗ ಪ್ರಮೋಟ್ ಮಾಡೋರ್ಗೆ ಒಂದು ವಸ್ತುನೋ ಅಥವಾ ಒಂದು ಪ್ರಾಡಕ್ಟ್ ಪ್ರಮೋಷನ್ ಮಾಡಿದ್ರೆ ಲಕ್ಷಗಳ ಗಟ್ಟಲೆ ದುಡ್ಡು ಬರುತ್ತೆ ಅವ್ರಿಗೆ. ಐವತ್ ಸಾವಿರ, ಅರವತ್ ಸಾವಿರ, ಲಕ್ಷ, ಎರಡ್ ಲಕ್ಷ ದುಡ್ಡು ಕೊಡ್ತಾರೆ ಅವ್ರಿಗೆ ಒಂದ್ಸರಿ ಪ್ರಮೋಷನ್ ಮಾಡ್ತಾರೆ. ಇಲ್ಲಿ ಮೋಸ ಹೋಗಿರೋದು ಯಾರು? ಯಾರಾದ್ರೂ ಬುದ್ಧಿ ಇರೋರು ಎಷ್ಟಾದ್ರೂ ಫಾಲೋ ಮಾಡ್ಲಿ, ಯಾರಾದ್ರೂ ಬುದ್ಧಿ ಇರೋರು ಬಂಗಾರ ತಗೊಂಡು ಹೋಗ್ಬಿಟ್ಟು ಗಿರ್ವಿ ಇಟ್ಬಿಟ್ಟು ಆ ಬಂಗಾರ ಅಂಗಡಿಯಲ್ಲಿ ಇದಿಟ್ಬಿಟ್ಟು ಗಿಲ್ಟಿ ಇದನ್ನ ತಗೊಂಡ್ ಬರ್ತಾರ? ಯೋಚನೆ ಮಾಡಿ. ಇದ್ಯಾವ ಬುದ್ಧಿ ಇಲ್ದೇ ಇರ್ತಕ್ಕಂತಹ ಕೆಲಸಗಳು ನನ್ಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟೊಂದು ಆ ಹೀಗೆ ಇಷ್ಟೊಂದು ಇದಾಗಿ ಹೇಗ್ ಫಾಲೋ ಆಗ್ತೀರಾ? ಒಬ್ಬ ಯೂಟ್ಯೂಬ್ ಚಾನೆಲ್, ಒಬ್ಬ ಯೂಟ್ಯೂಬರ್ನ ಫಾಲೋ ಆಗ್ತಾ ಇದ್ದೀರಾ ಅಂತಂದ್ರೆ ಇಷ್ಟೊಂದು ಕಣ್ಣು ಕಾಣಿಸ್ದಿರಾ ಅದ್ ಹೇಗ್ ಫಾಲೋ ಆಗ್ತೀರಾ? ಅವ್ರು ಹೇಳಿದ ಪ್ರತಿಯೊಂದು ತಗೊಂಡ್ ಬಂದ್ಬಿಡೋದೆ. ಅವ್ರು ಹೇಳಿದ ಪ್ರತಿಯೊಂದು, ಅವ್ರ ಸೀರೆ ಹೇಳಿದ್ರೆ ರೇಷ್ಮೆ ಸೀರೆ ತಗೊಂಡ್ ಬಂದ್ಬಿಡೋದು, ಅವರು ಗಿಲ್ಟಿ ಏನಾದ್ರು ಇದನ್ನ ತಗೊಂಡ್ ಬಂದ್ಬಿಡೋ ಉಮಾ ಗೋಲ್ಡನ್ ಅಂತಂದ್ರೆ ಅದನ್ನ ತಗೊಂಡ್ ಬಂದ್ಬಿಡೋದು, ಅವರು ಏನು ಏನೋ ಪ್ರಮೋಷನ್ ಮಾಡಿದ್ರೆ ಅದೆಲ್ಲ ಮಾಡ್ಬಿಡೋದನ್ನ ಸ್ವಲ್ಪ ಆದ್ರೂ ಬುದ್ಧಿ ಇದ್ದು ಯೋಚನೆ ಮಾಡೋ ಅವಶ್ಯಕತೆ ಇಲ್ವಾ? ಯಾರಾದ್ರೂ ಬುದ್ಧಿ ಇದ್ರೆ ಅವರು ಬಂಗಾರ ತಗೊಂಡು ಗಿರ್ವಿ ಇಟ್ಬಿಟ್ಟು ತಗೊಂಡ್ ಬರ್ತಾರೆ ಅಂದ್ರೆ ಹೋಗ್ಲಿ ಗಿಲ್ಟಿ ಇದನ್ನ ಅಲ್ಲ. ಇವಾಗ ಗಿಲ್ಟಿ ಇದ್ರನ್ನ ಮಾರಿದ್ರೆ ಕಷ್ಟ ಬಂದು ಏನಾದ್ರು ಮಾರಿದ್ರೆ ಒಂದು ಪೈಸೆ ಯಾರಾದ್ರೂ ಕೊಡ್ತಾರ ಹೇಳಿ? ನೀವೇ ಹೇಳ್ಬೇಕು. ಗಿಲ್ಟಿ ಇದ್ರನ್ನ ಮಾರಿದ್ರೆ ಅಷ್ಟು ಫಸ್ಟ್ ಆಫ್ ಆಲ್ ಅದನ್ನ ಮಾರಕ್ ಕೂಡ ಆಗಲ್ಲ. ಯಾರು ತಗೊಂತಾರೆ? ಒಂದ್ ರೂಪಾಯಿ, ಒಂದು ಪೈಸೆ, ಒಂದ್ ರೂಪಾಯಿ ಬೇಡ, ಒಂದು ಪೈಸೆ ಕೊಡ್ತಾರೆ ಯಾರಾದ್ರೂ? ಬುದ್ಧಿ ಇರ್ಬೇಕು ಸ್ವಲ್ಪ ಆದ್ರೂ. ಅಷ್ಟು ಕಣ್ಣು ಕಾಣಿಸ್ದಿರಾ ಅಷ್ಟೊಂದು ಇದ್ದ ಇದ್ರಾಗ ಹೇಗೆ ಫಾಲೋ ಆಗ್ತೀರಾ, ಅದ್ ಹೇಗೆ ಮಾಡ್ಕೊಂತೀರಾ ಆತರ? ದಯವಿಟ್ಟು ಯಾರಾದ್ರೂ ಯೂಟ್ಯೂಬರ್ ಫಾಲೋ ಆಗ ಫಾಲೋ ಆಗುವಾಗ ದಯವಿಟ್ಟು ಒಂದು ಇದ್ರಾಗ ಫಾಲೋ ಆಗಿ ಎಷ್ಟೊಂದು ಲಿಮಿಟ್ ಅಲ್ಲಿ ಇರ್ಬೇಕು ಅಷ್ಟು ಲಿಮಿಟ್ಸ್ ಅಲ್ಲಿ ಇರಿ. ಅವ್ರು ಹೇಳಿದ ಪ್ರತಿಯೊಂದು ಸೀರೆಗಳು ಆ ಗಿಲ್ಟಿವು ಆ ಇನ್ನೊಂದೇನೋ ಇದ್ ತಗೊಂಡ್ ಬಂದ್ಬಿಡೋದು, ಅದು ತಗೊಂಡ್ ಬಂದ್ಬಿಡೋದು, ಸ್ಟೀಲ್ ಸಾಮಾನುಗಳೆಲ್ಲ ತಗೊಂಡ್ ಬಂದ್ಬಿಡೋದು, ಹಿತ್ತಾಳೆ ಪಾತ್ರೆಗಳೆಲ್ಲ ತಗೊಂಡ್ ಬಂದ್ಬಿಡೋದು ಅವ್ರು ಹೇಳಿದ್ರು ಅಂತ. ಓ ವಿಪರೀತ ಅವ್ರೊಂದು ಟ್ರೈಪಾಡ್ ಇಕ್ಕೊಂತಾರೆ, ಒಂದು ಕ್ಯಾಮ್ರಾ ಇಕ್ಕೊಂತಾರೆ ನೀಟಾಗಿ. ಅವ್ರೇನು ತಗೊಂಡ್ ಬಂದ್ಬಿಟ್ಟು ನಿಮ್ಗೆ ತೋರ್ಸಲ್ಲ, ಪ್ರಮೋಷನ್ಸ್ಗೆ ಅಂತ ಹೇಳಿ ಆ ತಗೊಂಡ್ ಬಂದ್ಬಿಟ್ಟು ಅವ್ರ ಹತ್ರ ಫೀಸನ್ನ ಇಸ್ಕೊಂಡು ಅದ್ರ ಪ್ರಮೋಷನ್ ಆದ್ಮೇಲೆ ಮತ್ತೆ ಅದೇ ವಸ್ತುಗಳನ್ನ ತಗೊಂಡೋಗಿ ಅವ್ರು ಕೊಟ್ಬಿಡ್ತಾರೆ. ಅವ್ರಲ್ಲಿ ಅವ್ರ ಮನೆಯಲ್ಲಿ ತಗೊಂಡ್ ಬಂದು ಇಕ್ಕೊಂಡ್ ಬಿಡಲ್ಲ ಅವರು. ಪ್ರಮೋಷನ್ಸ್ಗೆ ಅಂತೇಳಿ ಅವ್ರ ಹತ್ರ ತಗೊಂಡ್ ಬಂದು ಫೀಸು ಅದ್ರ ಜೊತೆಗೆ ಇದು ಕೂಡ ತಗೊಂಡ್ ಬಂದ್ ವಸ್ತುಗಳು ಪ್ರಮೋಷನ್ ಆದ್ಮೇಲೆ ಅವ್ರು ತಗೊಂಡೋಗಿ ಅವ್ರು ಕೊಟ್ಬಿಡ್ತಾರೆ. ಈ ವಿಚಾರ ಈ ಪಬ್ಲಿಕ್ ಅರ್ಥ ಆಗ್ಬೇಕಲ್ವಾ? ಏನೋ ಅವ್ರೆಲ್ಲ ತಗೊಂಡ್ ಬಂದ್ಬಿಟ್ಟಿದ್ದಾರೆ, ಅದಕ್ಕೆ ಅವ್ರು ಅಷ್ಟು ಸಂತೋಷವಾಗಿದ್ದಾರೇನೋ ಅಂತ ಹೇಳ್ಬಿಟ್ಟು ಇವ್ರು ಓ ವಿಪರೀತ ಆಕರ್ಷಣೆಗೊಳಗಾಗ್ಬಿಟ್ಟು ಇವಾಗ ಹ್ಮ್ ಗಂಡನ ಹತ್ರ ಚೆನ್ನಾಗಿ ಓದೆಗಳು ತಿಂದಿದ್ದಾರೆ. ಇದೇ ಆಗಿರೋದು, ಇದೇ ಆಗ್ತಾ ಇರೋದು. ಇವಾಗ ಓ ಅಂತ ಅಳ್ತೆ ಏನ್ ಪ್ರಯೋಜನ? ಅವ್ರು ಗಪ್ಚುಪ್ ಅಂತ ಅಮ್ಮ ಚಾನಲ್ ಅವರು ಗಪ್ಚುಪ್ ಅಂತ ಸುಮ್ನೆ ಆಗೋಗಿದ್ದಾರೆ, ಒಂದು ರಿಪ್ಲೈ ಇಲ್ಲ ಅವ್ರಿಗೆ ಹೇಳಿದ್ದಕ್ಕೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅಷ್ಟು ಒಂದು ಫಾಲೋ ಆಗೋಷ್ಟು ಅವಶ್ಯಕತೆ ಏನು ಇಲ್ಲ. ಎಷ್ಟುವರೆಗೂ ಲಿಮಿಟ್ಸ್ ಅಲ್ಲಿ ಇರ್ಬೇಕು ಇರ್ಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೊಬ್ರಿಗೆ ಮಹಿಳೆಗೆ ಏನು ಹೇಗ್ ಮೋಸ ಆಗಿದೆ, ಯಾವ್ದ್ರಿಂದ ಮೋಸ ಆಗಿದೆ, ಅದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ಇದಕ್ಕಿಂತ ಇಂಪಾರ್ಟೆಂಟ್ ವಿಡಿಯೋ ದಯವಿಟ್ಟು ನೋಡಿ ಅಂತ ಹೇಳ್ತಾ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.